ನಮಸ್ಕಾರ ಫ್ರೆಂಡ್ಸ್, Lucky vanja ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ. ನಾನಿವತ್ತು ವೀಳ್ಯದೆಲೆಯಿಂದ ಏನೇನು ಉಪಯೋಗ ಇದೆ, ಈ ವೀಳ್ಯದೆಲೆನ ಏನಕ್ಕೆ ಉಪಯೋಗಿಸ್ಬೇಕು, ಯಾಕೆ ತಿನ್ನಬೇಕು ಅನ್ನೋದಕ್ಕೆ ಕಾರಣ ಹೇಳ್ತೀನಿ. ಈ ವೀಳ್ಯದೆಲೆ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ನಮಗೆ ಜೀರ್ಣಶಕ್ತಿಗೆ ವೀಳ್ಯದೆಲೆ ರಾಮಬಾಣ ಇದ್ದಂಗೆ. ಈ ವೀಳ್ಯದೆಲೆನ ಉಪಯೋಗಿಸೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಆದ್ದರಿಂದ ವೀಳ್ಯದೆಲೆನ ಊಟ ಮಾಡಾದಮೇಲೆ ನಮಗೆ ಜೀರ್ಣ ಆಗಬೇಕು ಅಂದರೆ ಸುಣ್ಣ ಅಡಿಕೆ ಎಲೆ ಒಟ್ಟಿಗೆ ಸೇರಿಸಿ ತಿನ್ನೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈ ವೀಳ್ಯದೆಲೆನ ನಾವು ಏನಾದರೂ ಗಾಯ ಮಾಡ್ಕೊಂಡಿದ್ರೆ ಆ ಗಾಯಕ್ಕೆ ಈ ವೀಳ್ಯದೆಲೆನ ಅರ್ಧ ಹಚ್ಚಿದ್ರೆ ಗಾಯ ಬೇಗ ಸಂಪೂರ್ಣ ಮಾಯ ಆಗುತ್ತೆ, ಗುಣವಾಗುತ್ತೆ. ಓಕೆ, ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ನಮಗೆ ಮುಖದಲ್ಲಿ ಕಾಂತಿಯುಕ್ತವಾಗಿ ನಮ್ಮ ಮುಖ ಕಾಣಬೇಕು ಅಂತಂದರೆ ಈ ವೀಳ್ಯದೆಲೆನ ಅರ್ದು ಬಿಟ್ಟು ನಾವು ಒಂದೇ ಒಂದು ಸ್ಪೂನು ಹಾಲು ಹಾಕ್ಕೊಂಡು ಅದು ರಸಕ್ಕೆ ಮುಖಕ್ಕೆ ಹಚ್ಚಿ ಒಳ್ಳೆ ಗ್ಲೋ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಮುಖ ಒಳ್ಳೆ ಶೈನಿಂಗ್ ಬರುತ್ತೆ. ಅದು ಒಂದು. ಅದಾದಮೇಲೆ ನಮಗೆ ಇನ್ನೊಂದು ಉಪಯೋಗ ಏನಪ್ಪ ಅಂತಂದರೆ, ಈ ವೀಳ್ಯದೆಲೆನ ತೊಟ್ಟನ್ನ ಮಕ್ಕಳಿಗೆ, ಅವು ಮೋಷನ್ನಿಗೆ ಹೋಗೋದಕ್ಕೆ ತುಂಬ ಕಷ್ಟಪಡ್ತಿರ್ತವಲ್ವ, ಆವಾಗ ಈ ತೊಟ್ಟನ್ನ ಈ ಥರ ಕಟ್ ಮಾಡಿಬಿಟ್ಟು ಈ ತೊಟ್ಟು ಮಕ್ಕಳಿಗೆ ತಿನ್ನೋಕ್ಕೆ ಕೊಟ್ಟರು ಓಕೆ, ಮತ್ತು ಅವು ಮೋಷನ್ ಮಾಡೋ ಜಾಗಕ್ಕೆ ಇದನ್ನು ಇಟ್ಟರು ಕೂಡ ಮೋಷನ್ ಮಾಡ್ತವೆ. ಅದು ಒಂದು ಹೌದು. ಈ ವೀಳ್ಯದೆಲೆ ತುಂಬಾ ಉಪಯೋಗ ಇದೆ. ಇದರಿಂದ ಎಷ್ಟೆಷ್ಟೋ ಕಾಯಿಲೆಗಳಿಗೆ ಉಪಯೋಗ ಇದೆ. ಈ ವೀಳ್ಯದೆಲೆನ ಮನೇಲೂ ಕೂಡ ಪಾಟ್ಗಳಲ್ಲಿ ಹಾಕಿ ಬೆಳೆಸ್ಕೊಳ್ಬೋದು, ಮತ್ತು ನಿಮ್ಮ ಜಾಗ ಇದ್ದರೆ ಜಾಗದಲ್ಲೂ ಕೂಡ ಹಾಕಿ ಬೆಳ್ಕೊಬೋದು. ಈ ವೀಳ್ಯದೆಲೆ ಬೆಳ್ಕೊಳ್ಳೋದ್ರಿಂದ ನಿಮ್ಮ ಮನೆಗೆ ಪೂಜೆಗೆ ಅನುಕೂಲ ಆಗುತ್ತೆ, ಮತ್ತು ನಿಮಗೆ ತಿನ್ನೋದಕ್ಕೂ ತುಂಬ ಅನುಕೂಲ ಆಗುತ್ತೆ. ನೀವು ಯಾವಾಗ ಬೇಕಂದರೆ ಅವಾಗೆಲ್ಲ ಇದನ್ನು ನೆಂಟರುಗಳು ಬಂದಾಗಲಿ, ನಿಮ್ಮ ಫ್ರೆಂಡ್ಸ್ ಬಂದಾಗಲಿ ಅವ್ರಿಗೆ ಕೊಡೋದಕ್ಕೆ ಮಾಡೋದಕ್ಕೆ ಎಲ್ಲದಕ್ಕೂ ಅನುಕೂಲ ಇದೆ. ಈ ವೀಳ್ಯದೆಲೆಯಲ್ಲಿ ಇಷ್ಟೊಂದು ಉಪಯೋಗ ಇರೋಂಥ ಮಾಹಿತಿಗಳಿದೆ, ಇನ್ನೂ ತುಂಬ ತುಂಬ ಇದೆ. ಈ ವೀಳ್ಯದೆಲೆನ ನೀವು ಮನೆಯಲ್ಲೇ ಬೆಳ್ಕೊಂಡು ಈ ರೀತಿ ಉಪಯೋಗಿಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.